ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ S A one ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಐದನೇ ತರಗತಿ ಗಣಿತದಲ್ಲಿ ನೋಡೋಣ. ಫಿಫ್ತ್ದಲ್ಲಿ ಎಲ್ಲ ವಿಷಯಗಳಲ್ಲಿ ನಮ್ಮಲ್ಲಿ S A one question ಪೇಪರ್ಗಳು ಸಿಗ್ತವೆ. Double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಾಲ್ಕು ಐದು ಆರು ಏಳು ಎಂಟು. ಸೊ ಈ ಐದು ವಿಷ ತರಗತಿಗೆ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರನ್ನು ಅವೈಲೇಬಲ್ ಮಾಡಿದ್ದೀವಿ. ಸೊ ಅದನ್ನು ಪಡ್ಕೊಳ್ಬೋದು, ಕಡಿಮೆ ಬೆಲೆಗಳಲ್ಲಿ ಕೊಡ್ತಾರೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರ ಅಂತ ಹೇಳ್ತಾ ಗಣಿತದಲ್ಲಿರ್ತಕ್ಕಂಥ ಸೊ ಫಸ್ಟ್ ಇದು ಕ್ವಶನ್ ಪೇಪರ್ ಬ್ಲೂ ಪ್ರಿಂಟ್ ಹಾಕಿರ್ತಾರೆ. ಸೊ ಆಮೇಲೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ಶಾಲೆ ಹೆಸರು ಹಾಕಿನೇ ಕೊಡ್ತಾರೆ. ಆಮೇಲೆ ಒಂದು ಕೀ ಆನ್ಸರ್ ಕಾಪಿಯನ್ನು ಸಹಿತ ನಿಮಗೆ ಶೇರ್ ಮಾಡ್ತಾರೆ. ಟೋಟಲ್ ಎರಡು ಪಿ ಡಿ ಎಫನ್ನು ನಿಮಗೆ ಕೊಡ್ತಾರೆ. ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ S A one ಎರಡು ಸಾವಿರದ ಇಪ್ಪತ್ತೈದು ಉತ್ತರಗಳು ತರಗತಿ ಐದನೆಯ ವಿಷಯ ಗಣಿತ, ಅಂಕಗಳು ನಲವತ್ತು, ಸಮಯ ತೊಂಬತ್ತು ನಿಮಿಷ. ಸೊ ಫಸ್ಟಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಐದಿದ್ದಾವೆ. ಸೊ ಮೊದಲ ಪ್ರಶ್ನೆ ಇತ್ತು, ಎಸ್ ನಾಲ್ಕು ಲಕ್ಷ ಮೂವತ್ತೇಳು ಸಾವಿರದ ಐದುನೂರ ಇಪ್ಪತ್ತೊಂದರ ಸಂಖ್ಯೆಯಲ್ಲಿ ಮೂರಂಕಿಯ ಸ್ಥಾನ ಮೌಲ್ಯವನ್ನು ಕೇಳಿದರೆ ಮೂವತ್ತು ಸಾವಿರ ಅನ್ನೋದು ಉತ್ತರದಲ್ಲಿ ಬರೀಬೇಕು. ಮುಂದಿನ ಪ್ರಶ್ನೆ, ಒಂದು kilometre is equal to dash ಮೀಟರ್ಗೆ ಸಮ ಒಂದು ಸಾವಿರ. ಮೂರನೇದು ಇಪ್ಪತ್ತೈದು ಗುಣಿಸು ಎಂಟು is equal to ಕೇಳಿದರು, ಇಪ್ಪತ್ತೈದು ಎಂಟ್ಲ ಇನ್ನೂರು. Option C is the right answer. ಪ್ರಶ್ನೆ ನಾಲ್ಕು, ಒಂದು ಭಾಗಿಸು ಎರಡು ಪ್ಲಸ್ ಒಂದು ಭಾಗಿಸು ನಾಲ್ಕು is equal to ಅಂತ ಕೇಳಿದರು. So the right answer is ಮೂರು ಭಾಗಿಸು ನಾಲ್ಕು. ಐದನೇ ಪ್ರಶ್ನೆ, ಒಂದು ನೂರು ಪೈಸೆ is equal to ಎಷ್ಟು ರೂಪಾಯಿಗೆ ಸಮ ಅಂತ ಕೇಳಿದರು. ಆಪ್ಷನ್ ಸಿ ಒಂದು ಅನ್ನೋದು ಸರಿಯಾದ ಉತ್ತರ. ಇನ್ನು ಒಂದಂಕದ ಹತ್ತು ಪ್ರಶ್ನೆಗಳನ್ನು ಕೇಳಿದ್ದೀವಿ. ನಲವತ್ತರಷ್ಟು ಪಠ್ಯಕ್ರಮವನ್ನು ತೆಗೆದುಕೊಂಡಿದ್ದೀವಿ, ಐವತ್ತರಷ್ಟು ಒಂದಂಕದ ಪ್ರಶ್ನೆಗಳನ್ನು ಹಾಕಿದ್ದೀವಿ, ಅದು ಕೂಡ ನಿಮಗೆ ಗೊತ್ತಿರಲಿ. ಆರನೇ ಪ್ರಶ್ನೆ ಇತ್ತು, ಎಸ್ ಆರು ಸಾವಿರದ ಮೂರು ಸೊನ್ನೆ ಎಂಟು ಐದು ಒಂಬತ್ತು ಅಂಕಿಗಳನ್ನು ಪುನರಾವರ್ತನೆ ಇಲ್ಲದೆ ಬಳಸಿ ಅತಿ ಚಿಕ್ಕ ಐದು ಅಂಕಿಯ ಸಂಖ್ಯೆಯನ್ನು ಬರೆಯಿರಿ ಅಂತ ಕೇಳಿದರು. ಸೊ ಫಿಫ್ತ್ ಆನ್ಸರ್ ಕೊಟ್ಟಿದ್ದಾರೆ, ಮೂವತ್ತು ಸಾವಿರದ ಐದು ನೂರ ಎಂಬತ್ತೊಂಬತ್ತು ಅನ್ನೋದು ಸರಿ ಇದೆ. ಮುಂದಿನ ಪ್ರಶ್ನೆ, ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐದು ನೂರ ಎಪ್ಪತ್ತೊಂದರ ಸಂಖ್ಯೆಯಲ್ಲಿ ಏಳಂಕಿಯ ಸ್ಥಾನ ಮೌಲ್ಯ ಅಂತ ಕೇಳಿದರು. ಸೊ ಏಳಂಕಿಯ ಸ್ಥಾನ ಮೌಲ್ಯ ಎಪ್ಪತ್ತು ಸಾವಿರ. ಮುಂದಿನ ಪ್ರಶ್ನೆ, ಎಂಟು ಆರು ಸೆಂಟಿಮೀಟರ್ ಬದಿಯ ಚೌಕದ ಪರಿಮಿತಿಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರು. ಸೊ ಏಟ್ತ್ ಆನ್ಸರ್ is ಇಪ್ಪತ್ನಾಲ್ಕು ಸೆಂಟಿಮೀಟರ್ ಅನ್ನೋದು ಗೊತ್ತಿರಲಿ. ಒಂಬತ್ತನೇ ಪ್ರಶ್ನೆ, ಮೂರು ಕಿಲೋಮೀಟರನ್ನು ಮೀಟರ್ಗಳಿಗೆ ಪರಿವರ್ತಿಸಿರಿ ಅಂತ ಕೇಳಿದರು. So the right answer is ಮೂರು ಸಾವಿರ ಮೀಟರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇಲ್ಲಿ ಬರಬೇಕು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಆರು ಪ್ಲಸ್ ಏಳನ್ನು ಕೂಡಿಸಿದಾಗ ಬರ್ತಕ್ಕಂಥ ಮೌಲ್ಯ ಹದಿಮಾ ಹದಿಮೂರು ಬರಿಬೇಕು. ಇನ್ನು ಒಂದು ಕಿಲೋಮೀಟರ್ is equal to ಎಷ್ಟು ಮೀಟರ್ಗೆ ಸಮ ಅಂತ ಹನ್ನೆರಡನೇ ಪ್ರಶ್ನೆ ಕೇಳಿದರು. ಒಂದು ಸಾವಿರ ಮೀಟರ್ ಅನ್ನೋದು ಸರಿ ಉತ್ತರ. ಹದಿಮೂರರಲ್ಲಿ ಇಪ್ಪತ್ತೈದು ಗುಣಿಸು ನಾಲ್ಕು is equal to ಕೇಳಿದರು. ಸೊ ಒಂದು ನೂರು ಅಂತ ಬರ್ತದೆ. ಇನ್ನು ಹದಿನಾಲ್ಕರಲ್ಲಿ ಒಂದು ಭಾಗಿಸು ಎರಡು ಅಧಿಕ ಒಂದು ಭಾಗಿಸು ಎರಡು ಅಂತ ಕೇಳಿದರು. So the right answer is ಒಂದು ಅಂತಕ್ಕಂಥದ್ದು ಉತ್ತರ. ಇನ್ನು ಲಾಸ್ಟ್ ಹದಿನೈದನೇ ಪ್ರಶ್ನೆ ಕೇಳಿದರು, ಒಂಬತ್ತು ಗುಣಿಸು ಎಂಟು is equal to ಕೇಳಿದರು, ಒಂಬತ್ತೆಂಟ್ಲ ಕೇಳಿದ್ದಾರೆ, ಎಪ್ಪತ್ತೆರಡು ಅನ್ನೋದು ಸರಿಯಾದ ಉತ್ತರ.
ಇನ್ನು ಬಿಟ್ಟ ಸ್ಥಳಗಳನ್ನು ಕೊಟ್ಟಿದ್ರು. ಒಂದು ಭಾಗಿಸು ಎರಡರ ದಶಮಾಂಶ ರೂಪ ಏನಾಗ್ತದ ಅಂತ ಕೇಳಿದರು. ಸೊ ಒಂದು ಭಾಗಿಸು ಎರಡರ ದಶಮಾಂಶ ರೂಪ ಸೊನ್ನೆ ಬಿಂದು ಐದು. ಹದಿನೇಳನೇ ಪ್ರಶ್ನೆ, ಮೂರು ಭಾಗಿಸು ನಾಲ್ಕಕ್ಕೆ ಸಮಾನವಾದ ಭಿನ್ನರಾಶಿ ಯಾವುದು ಅಂತ ಕೇಳಿದರು. ಆರು ಭಾಗಿಸು ಎಂಟು. ಎಂಟನೇ ಹದಿನೆಂಟನೇ ಪ್ರಶ್ನೆ, ಐದು ಭಾಗಿಸು ಐದರ ಬೆಲೆ ಕೇಳಿದ್ದಾರೆ, ಒಂದು. ಹತ್ತೊಂಬತ್ತನೇ ಪ್ರಶ್ನೆ, ಎರಡು ಭಾಗಿಸು ಏಳರಲ್ಲಿ ಎರಡನ್ನು ಡ್ಯಾಶ್ ಅಂತ ಕರೀತಾರೆ, ಅಂಶ ಅಂತ ಕರಿತೀವಿ. ಎರಡು ಭಾಗಿಸು ಏಳನಲ್ಲಿ ಏಳನ್ನು ಏನಂತ ಕರೀತಾರೆ, ಛೇದ ಅಂತ ಕರೀತಾರೆ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ರೋಮನ್ ಅಂಕೆಯಲ್ಲಿ ಬರಲಿಕ್ಕೆ ಕೇಳಿದರು. ಸೊ ಫಸ್ಟ್ ಏನದಪ್ಪ ಅಂದ್ರೆ ನಲವತ್ತೊಂಬತ್ತು ಕೇಳಿದರು. ಸೊ ನಲವತ್ತೊಂಬತ್ತು ಏನಾಗ್ತದೆ, ಎಕ್ಸ್ ಎಲ್ ಐ ಎಕ್ಸ್ ಅಂತಕ್ಕಂಥದ್ದು ಬರ್ಬೋದು. ಎಂಬತ್ತೇಳು ಏನಾಗ್ತದೆ, L X X X V I I ಅಂತ ಬರ್ತದೆ. ಇನ್ನು ಇಪ್ಪತ್ತೆರಡರಲ್ಲಿ ಗುಣಿಸುವ ಲೆಕ್ಕಗಳನ್ನು ಕೇಳಿದರು. ಇನ್ನೂರ ಐವತ್ತ್ಮೂರಕ್ಕೆ ನಲವತ್ತೆಂಟರಿಂದ ಗುಣಿಸಬೇಕು. ಸೊ ಉತ್ತರ ಬರ್ತದೆ ಹನ್ನೆರಡು ಸಾವಿರದ ನೂರ ನಲವತ್ತ್ನಾಲ್ಕು ಅಂತಕ್ಕಂಥದ್ದು ಉತ್ತರ. ಇನ್ನು ಭಾಗಿಸಬೇಕು. ಇಪ್ಪತ್ತ್ಮೂರರ ಪ್ರಶ್ನೆ, ಏಳುನೂರ ಎಂಬತ್ತಾರರನ್ನು ಆರರಿಂದ ಭಾಗಿಸಬೇಕು. ಅವಾಗ ಭಾಗಲಬ್ಧ ನೂರ ಮೂವತ್ತೊಂದು ಬಂದರೆ ಶೇಷ ಸೊನ್ನೆ ಅಂತಕ್ಕಂಥದ್ದು ಬರ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ಪೆನ್ನಿನ ಬೆಲೆ ಹನ್ನೆರಡು, ಹಾಗಾದರೆ ಹದಿನೈದು ಪೆನ್ನುಗಳ ಬೆಲೆಯನ್ನು ಕಂಡುಹಿಡಬೇಕು. ಸೊ ವೆರಿ ಸಿಂಪಲ್, ಹದಿನೈದನ್ನು ಹನ್ನೆರಡರಿಂದ ಗುಣಿಸಬೇಕು. ಹದಿನೈದರಿಂದ ಹನ್ನೆರಡನ್ನು ಗುಣಿಸಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ ನೂರ ಎಂಬತ್ತು ಅಂತಕ್ಕಂಥದ್ದು ಬರ್ತದೆ. One eighty is the right answer. ಇಪ್ಪತ್ತೈದು, ಮಾಪಕ ಬಳಸಿ A B is equal to ಆರು ಸೆಂಟಿಮೀಟರ್ ಇರುವ ಒಂದು ರೇಖಾಖಂಡವನ್ನು ಬರೀರಿ ಅಂತ ಕೇಳಿದರು. ಸೊ ವೆರಿ ಈಸಿಯಾಗಿ ನೀವು ಏನು ಬರ್ಬೋದು, ಮಾಪಕವನ್ನು ಬಳಸಿ ಅಳತೆ ಪಟ್ಟಿಯನ್ನು ಸೇರಿಸಿ ಆರು ಸೆಂಟಿಮೀಟರ್ ರೇಖಾಚಿತ್ರವನ್ನು ತೆಗಿಬೇಕು. ಇಪ್ಪತ್ತಾರರಲ್ಲಿ ಏಳರ ಮೊದಲ ಹತ್ತು ಗುಣಾಕಾರಗಳನ್ನು ಬರೀರಿ ಅಂತ ಕೇಳಿದರೆ ವೆರಿ ಈಸಿ, ಮಗ್ಗಿ ಸಾಲುಗಳನ್ನು ಬರೀಬೇಕು. ಏಳರ ಮಗ್ಗಿ ಏಳು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಮೂವತ್ತೈದು, ನಲವತ್ತೆರಡು, ನಲವತ್ತೊಂಬತ್ತು, ಐವತ್ತಾರು, ಅರವತ್ತ್ಮೂರು ಮತ್ತು ಎಪ್ಪತ್ತು. ಇನ್ನು ಲಾಸ್ಟ್ ಫೋರ್ ಮಾರ್ಕ್ಸಿನ ಎರಡು ಪ್ರಶ್ನೆ ಇತ್ತು. ಇಪ್ಪತ್ತೇಳರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಒಬ್ಬ ರೈತನ ಬಳಿ ನೂರ ಇಪ್ಪತ್ತೈದು ಬುಟ್ಟಿಗಳಿವೆ. ಪ್ರತಿ ಬುಟ್ಟಿಯಲ್ಲಿ ನಲವತ್ತೆಂಟು ಮಾವಿನ ಹಣ್ಣುಗಳಿವೆ. ಒಟ್ಟು ಎಷ್ಟು ಮಾವಿನ ಹಣ್ಣುಗಳಿವೆ? ಅವನು ಪ್ರತಿಯೊಂದು ಹಣ್ಣನ್ನು ಐದಕ್ಕೆ ಮಾರಿದರೆ ಒಟ್ಟು ಎಷ್ಟು ಹಣ ಸಿಗ್ತದೆ ಅಂತ ಕೇಳಿದರು. ಸೊ ಫಸ್ಟ್ ನೋಡ್ರಿ, ಒಟ್ಟು ಮಾವಿನ ಹಣ್ಣುಗಳನ್ನು ಬರ್ಕೋಬೇಕು. ನೂರ ಇಪ್ಪತ್ತೈದು ಇಂಟು ಫಾರ್ಟಿ ಏಯ್ಟ್, ಸೊ ಆರು ಸಾವಿರ ಆಗ್ತದೆ. ಒಟ್ಟು ಬೆಲೆ ಆರು ಸಾವಿರಕ್ಕೆ ಪ್ರತಿಯೊಂದಕ್ಕೆ ಐದರಿಂದ ಗುಣಿಸಬೇಕು, ಮೂವತ್ತು ಸಾವಿರ ಅಂತ ಬರ್ತದೆ. ಇನ್ನು ಆವೃತ್ತಿ ವಿತರಣಾ ಪಟ್ಟಿಯನ್ನು ರಚನೆ ಮಾಡಬೇಕಾಗಿತ್ತು. ಸೊ ಅಲ್ಲಿ ಇಪ್ಪತ್ತು ತರಗತಿಯ ಪರೀಕ್ಷೆಯ ಅಂಕಗಳನ್ನು ಕೊಟ್ಟಿದ್ದಾರೆ. ಸೊ ಹನ್ನೆರಡಿದೆ, ಹದಿನೈದು, ಇಪ್ಪತ್ತು, ಹದಿನೆಂಟು, ಹದಿನೈದು, ಹತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ತು, ಹದಿನೈದು, ಹದಿನೆಂಟು, ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು, ಹದಿನೆಂಟು, ಹನ್ನೆರಡು, ಹದಿನೈದು, ಹದಿನೆಂಟು, ಇಪ್ಪತ್ತು. ಸೊ ಫ್ರೀಕ್ವೆನ್ಸಿ ಟೇಬಲ್ ಅಂತ ಬಂದಾಗ ಸೊ ಇದರಲ್ಲಿ ನೀವು ಈಸಿಯಾಗಿ ಬರಿಬೋದು. ಮೊದಲು ಅಂಕಗಳು ಬರಬೇಕು, ಆಮೇಲೆ ಆವೃತ್ತಿ. ಅಂದರೆ ಹತ್ತು ಅಂಕಗಳನ್ನು ಇಬ್ಬರು ತೆಗೆದುಕೊಂಡಿದ್ದಾರೆ. ಹನ್ನೆರಡು ನಾಲ್ಕು, ಹದಿನೈದು ಐದು, ಹದಿನೆಂಟು ಐದು, ಇಪ್ಪತ್ತು ನಾಲ್ಕು. ಇಷ್ಟು ನಾನು ಫಿಫ್ತ್ನಲ್ಲಿರ್ತಕ್ಕಂಥ ಗಣಿತದ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅನ್ನೋರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪರ್ಚೇಸ್ ಮಾಡ್ಬೋದು. ಗಣಿತ ನಾಲ್ಕು ವಿಷಯಗಳ ಐದನೇ ತರಗತಿಯಲ್ಲಿ ಲಭ್ಯವಿದ್ದಾವೆ. ಸೊ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.